ಎಲ್ಲರಿಗೆ ನಮಸ್ಕಾರ. Mata Mantra, ವಾಮಾಚಾರ, ಮದ್ದು ಹಾಕುವ ಪ್ರಯೋಗ ಮಾಡುವುದು ಸತ್ಯ ಸುಳ್ಳ ಅಂತ ವಿಡಿಯೋದಲ್ಲಿ Part 3 ಇದು. ಒಂದು ವ್ಯಕ್ತಿಯ ಜಾತಕದಲ್ಲಿ ALP ಲಗ್ನಕ್ಕೆ ಎಷ್ಟನೇ ಕಟ್ಟದಲ್ಲಿ ರಾಹು ಅಲ್ಲದ್ರೆ ಕೇತು ಇರ್ತಾರೋ ಆ ಮನೆಗೆ ಸಂಬಂಧ ಇರುವ ವಿಷಯಗಳಲ್ಲಿ ಈ ಥರ ಅನುಭವಗಳು ಆಗ್ತದೆ. ಉದಾಹರಣೆಗೆ, ಒಂದು ವ್ಯಕ್ತಿಯ ಜಾತಕದಲ್ಲಿ ALP ಲಗ್ನಕ್ಕೆ 4ನೇ ಕಟ್ಟದಲ್ಲಿ ರಾಹು ಅಲ್ಲದ್ರೆ ಕೇತು ನಿಲ್ಲುವಾಗ ಈ ಥರ ಮಾಟ ಮಂತ್ರ, ವಾಮಾಚಾರ, ಮದ್ದು ಹಾಕುವ ಪ್ರಯೋಗ ಅನುಭವಗಳು ಆ ಮನೆಯಲ್ಲಿ ವಾಸ ಮಾಡುವ ವ್ಯಕ್ತಿಗೆ ಆಗ್ತದೆ. ಹಾಗೆ ALP ಲಗ್ನಕ್ಕೆ 6ನೇ ಮನೆಯಲ್ಲಿ ರಾಹು ಅಲ್ಲದ್ರೆ ಕೇತು ನಿಲ್ಲುವಾಗ ಆ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆಗಳು, ಹೊಟ್ಟೆ ಉಬ್ಬರಿಸುವುದು, ಹೊಟ್ಟೆ ನೋವಾಗುವುದು, ಬಚ್ಚಲಾಗುವುದು, ಆ ಥರ ವಿಷಯಗಳು ಆಗ್ತದೆ. ಇದು ಸರಿ ಮಾಡಲಿಕ್ಕೆ ಆ ಮನೆಯಲ್ಲಿ ಇರುವ ಹೆಂಗಸರು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ಆ ಮನೆಯಲ್ಲಿ ಇರುವ ಮೇನ್ ಬಾಗಿಲ ಕ್ಲೀನ್ ಮಾಡಿ ಅದಕ್ಕೆ ಹಳದಿ ಕುಂಕುಮ ಇಟ್ಟು ಹೂ ಹಾಕಿ ಹಾರತಿ ತೋರಿಸಿ ನಮಸ್ಕಾರ ಮಾಡಿ ಪೂಜೆ ಮಾಡುವಾಗ ಈ ವಿಷಯ ಸರಿಯಾಗ್ತದೆ. ಇದು ಬಗ್ಗೆ ಇನ್ನು ಬರುವ ವಿಡಿಯೋಗಳಲ್ಲಿ ಕಾಣುವ. ಧನ್ಯವಾದ.